ಈಗ ನೋಡೋಣ, ಈಗ ಅವನ್ ಯಾರು ಕಾಂಟ್ರಾಕ್ಟ್ರು? ಏ ಬಾರಮ್ಮ, ಯಾರು ಇಲ್ಲಿ?
ನಿನ್ನೆ 1,15,000 ಇತ್ತು ಸರ್. 1,15,000 ಇತ್ತು.
ಇರ್ಬೇಕಾದಷ್ಟು
1,40,000 ಇತ್ತು. ಒಂದೂವರೆ ಮೇಲೆ ಇರಬೇಕಾಗ್ತದೆ.
ಮತ್ತೆ 1,15,000 ಕಡಿಮೆ.
ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದ್ದು ಸರ್. ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದ್ರು ಅದು 7ನೇ ದಿನ ತನಕ ಡ್ರಾಪ್ ಆಗ್ತಾ ಹೋಗುತ್ತೆ. 8ನೇ ದಿನಕ್ಕೆ ಬಟ್ ಅದು ಫುಲ್ ಡ್ರಾಪ್ ಆದ್ಮೇಲೆ ನೋಡ್ಕೊಳ್ಳೋದು ನನ್ನ ಕೆಲಸ ಸರ್. ಸೊ ಟ್ರೀಟ್ಮೆಂಟ್ ಮಾಡಿದ್ದೀವಿ ಸರ್. 23,000ಕ್ಕಿಂತ ಕಡಿಮೆ ಆದರೆ ಮಾತ್ರ ಪ್ಲೇಟ್ಲೆಟ್ ಅಂತ ಹೇಳ್ತಾರೆ ಅಥವಾ ಏನಾದರೂ ಬ್ಲೀಡಿಂಗ್ ಏನಾದರೂ ಕಾಣಿಸ್ಕೊಂಡ್ರೆ ಇಂಪ್ರೂವ್ ಆಗುತ್ತೆ ಸರ್.
ಖಾಲಿ ಇದ್ದಾರೆ ಟೆಕ್ನಿಷಿಯನ್.
ಹಾ, ಯಾರು ಹಾಕ್ಬೇಕು?
ಗೌರ್ಮೆಂಟಿಂದ ಹಾಕ್ಬೇಕು ಸರ್, ಟ್ರಾನ್ಸ್ಫರ್ ಆಗಿ ಗೌರ್ಮೆಂಟ್ ಟ್ರಾನ್ಸ್ಫರ್ ಆಗಿ ರೆಗ್ಯುಲರ್ ಪರ್ಮನೆಂಟ್ ಪೋಸ್ಟ್ ಲ್ಯಾಬ್ ಟೆಕ್ನಿಷಿಯನ್.
ಗೌರ್ಮೆಂಟ್ ಹಾಕ್ಬೇಕು, DH ಹಾಕ್ಬೇಕು, ಟ್ರಾನ್ಸ್ಫರ್ ಆಗಿ ಬರ್ಬೇಕು. ಏನು ರೀ ಬಾಬು,
ಮುಂಚೆ ಒಬ್ಬರೇ ಇದ್ರು, ಇವರು ಒಂದು ವರ್ಷದಿಂದ ಬಂದರು ಸರ್.
ಸದ್ಯಕ್ಕೆ NCDಯಿಂದ ಒಬ್ರು ಬಂದಿದ್ದಾರೆ ಸರ್.
ಶುಗರ್ ಟೆಸ್ಟ್ ಅದೆಲ್ಲ ಮಾಡೋಕ್ಕೆ ಪ್ರಾಬ್ಲಮ್ ಇದೆ NCDಯಿಂದ. ಪ್ರಾಬ್ಲಮ್
ಆ ಲ್ಯಾಬಿಗೆ ಶಿಫ್ಟ್ ಮಾಡಕ್ಕೆ ಮುಗ್ದಲ್ವ ಕೆಲಸ?
ಆಗಿದೆ ಸರ್. ಈಗ ಓಪನಿಂಗ್ ಸೆರೆಮನಿ ಮಾಡಿ
ಆಯ್ತು, ನಾನು ನಾಳೆನೇ ಮಾಡ್ತೀನಿ ಓಪನಿಂಗ್ ಸರ್. ಅಲ್ಲಿ ಶಿಫ್ಟ್ ಮಾಡಿ, ಅಲ್ಲಿ ಶಿಫ್ಟ್ ಮಾಡಿ ಬರ್ರಿಲ್ಲ, ಅದೇ ಲ್ಯಾಬ್ ನೋಡೋಣ.
ಮಾಡಿಸ್ತೀನಿ ಸರ್. ಅದು ಸ್ವಲ್ಪ ಅದೇ ರೋಡು ಒಣಗಿದ್ದು ಸರ್, ಒಣಗಿದ ಕಸ ಇಡ್ತಾರೆ.
ಯಾವ್ದಾರ ಇಲ್ಲಿ ತಗೊಂಡೋಗಿನಿ ಡೈಲಿ. ಎಂತಾದ್ರಿ ಇದು ಆಸ್ಪತ್ರೆ ಮಾಡ್ತೀರ?
ಸಾಹೇಬ್ರು ಮಾತಾಡ್ತಾರೆ, ಸಾಹೇಬ್ರು ಮಾತಾಡ್ತಾರೆ.
ಹಲೋ ನೋಡ್ರಿ, ಆ ಹಾಸ್ಪಿಟ್ಲ್ ಒಳಗಡೆ solid waste ಯಾವ್ಯಾವ್ದೋ ಅಲ್ಲಿ ಒಂದು ಇದು ಮಾಡಿ ಇಟ್ಬಿಟ್ಟಿದ್ದಾರೆ.
Solid waste sir, solid waste
ವಾರ ಆದ್ರೂ ನಿಮ್ಮ ತಗೊಂಡೋಗಿಲ್ಲ ಕಸ.
ಡೈಲಿ ತಗೊಂಡೋಗಿ ಕೇಳ್ಬಿಡಿ.
ಡೈಲಿ ಹೆಂಗೆ ಒಂದು ಇದನ್ನ ಹಾಕಿ ನಿಮ್ಮ
ಲಾರಿ ಅವ್ರದ್ದು ರೂಟಲ್ಲಿ ಇರುತ್ತೆ ಸರ್.
ರೂಟಲ್ಲಿ ಇರುತ್ತಲ್ಲ, ಡೈಲಿ ಆ ಹಾಸ್ಪಿಟ್ಲ್ ಕಸನ ಡೈಲಿ ಇಲ್ಲಿಂದ ತಗೊಂಡೋಗ್ಬೇಕು.
ರೂಟ್ ಪಾಯಿಂಟ್ ಮಾಡಿ.
ಒಂದು ಚೂರುನು ಇದ್ ಮಾಡಬಾರ್ದು, ಕಸ ಹೋಗ್ಬೇಕು ಡೈಲಿ. ಹಾಸ್ಪಿಟ್ಲಿಗೆ ಇಂಪಾರ್ಟೆನ್ಸ್ ಕೊಟ್ಟು ಕಸ ಆಚೆ ಕಡೆ ಹೋಗ್ಬೇಕು.
ಒಂದೇ
ಸರ್ ಒಂದು ನಿಮಿಷ ಸರ್, MLA ಸಾಹೇಬ್ರು ಮಾತಾಡ್ತಾರೆ.
ಯಾರು? ಹಲೋ ಸರ್, ಇಲ್ಲಿ ಹಾಸ್ಪಿಟ್ಲಿಗೆ ಬಂದ್ರೆ ಆ ಲೆಟ್ರಿನ್ ರೂಮ್ ಒಳಗೆ ಹೋಗಿ ಬಂದ್ರೆ ಕಾಯಿಲೆ ಬರುತ್ತೆ. ಅವನು ಯಾರೋ ಮೇಂಟೆನೆನ್ಸ್ ನಾನು ಹುಟ್ಟು ಅವನಿಗೆ ದುರಾಂಕಾರ ಬಂದಿದೆ, ಯಾರೋ ಹಾಕಾರಿಲ್ಲ ಅಂತ. ಈಗ ಈ ಸಾರಿ ನೀವೇ ಕಳಿಸ್ಬಿಡಿ. ಈಗ ದಯವಿಟ್ಟು ಯಾರನ್ನಾರ ಒಳ್ಳೆಯವ್ರ ಒಬ್ಬರು ಹಿಡಿದು ನಾಳಿಂದಲೇ ಒಬ್ಬರು ಕಳಿಸ್ಬಿಡಿ. ಇವಂದು ಮುಗ್ದೋಗಿದೆ, ಇವಂದು ನೀವು ಕಳಿಸ್ಬಿಡಿ. ಒಬ್ಬರು ಹೊಸ ಟೆಂಡರ್ ಕರೀತಾರೆ, ಅವ್ರಿಗೆ ಹಾಕಿ ಸರ್. ಈಗ ಟೆಂಡರ್ ಕರೆದಿರೇನ್ರಿ?
ಬರ್ದಿದೆ ಸರ್, ಮೂರನೇ ಸರಿ ಕರೆದು.
ಮೂರನೇ ಸಾರಿ ಕರೆದಾರಂತ ನೋಡಿ.
ಈ ಟೆಂಡರ್ನ, ಈ ಕರೆದಿರೋ ಟೆಂಡರ್ನ ಈಗಿರೋನ್ನ ಕ್ಯಾನ್ಸಲ್ ಮಾಡಿಬಿಟ್ಟು ನಾವನ್ನು ತೊಳೆದೇ ಮಕ್ಕಳು ತೊಳಸ್ಬೇಕು. ಏನಂತ ತಿಳ್ಕೊಂಡಿದ್ದೀರಿ ನೀನು? ನನಗೆ ಕೊಟ್ಟಿಗೆ ಅಂತ ತಿಳ್ಕೊಂಡಿದ್ದೀರಾ? ಅವ್ನು ಯಾವನ್ ಮಾಡದೇ ಇದ್ರೆ ನೀವು ಯಾವನ ಇದ್ದಾನೆ ಅವ್ನು ಕರ್ಕೊಂಬಂದು ತೊಳಸು. ರೇ, ಇದ್ರಲ್ಲಿ ಬೇಕಾದ್ರೆ ಕೊಟ್ರಾಗುತ್ತೆ, ಯಾವನ ಹಾಕ್ರಿ ತೊಳಸನ್ ವೃಕ್ಷ ಸಮಿತಿ ಕೊಟ್ರಾಗುತ್ತೆ. ಬೇರೆ ಯಾರನ್ನಾರು ತಗೊಂಬಂದು ಒಂದು ಬ್ಯಾಚ್ ಬರೀ ಲೆಟ್ರಿನ್ ರೂಮ್ಸ್ ನ ಕ್ಲೀನ್ ಮಾಡಕ್ ಬಿಡ್ರಿ ಹೋಲಿ. ಹೆಂಗ ನೋಡ್ಕೊಂಡಿರ್ತೀರ ಅದು ಏನ ಗೊತ್ತಾ? ಮಾಡಲ್ಲ ಅಂದ್ರೆ ಯಾರಿಗೆ ಕಂಪ್ಲೇಂಟ್ ಹೇಳಿದ್ರೆ ನಮಗೆ ನೀವು?
ಹೇಳಿ ಸರ್, ಏಮ್ಗೆ ಹೇಳಿದೀವಿ ಸರ್.
ಯಾವ ಎಮ್ಗೆ ಹೇಳಿದೆಮ್ಮ?
ಏಮ್.
ಸುರೇಶ್ ಡಾಕ್ಟ್ರಿಗೆ.
ಯಾರು AM?
ನಾನು ಪ್ರೆಷರ್ ಹಾಕಿದ್ದೀನಿ ಸರ್, ತುಂಬ ಹೇಳಿದ್ದೀನಿ ಅವರು.
ಏ ಇಲ್ಲ ಬಿಡ್ರಿ, ಇದು ನನಗೆ ಇಡ್ಸಲ್ಲ. ನೀವು ಇದು ಯಾಕೆ?
ಅದೇ ಶಾಪಲ್ ಅಲ್ಲ ಸರ್, ನಾನು ಅವ್ರವ್ರ ಮೇಲೆ ತಡಿ ಹೇಳಲ್ಲ. ಅದೇ ಶಾಪಲ್ಲಿ ಕಾಲಿಂದ ತಲೆವರೆಗೂ ಮುಟ್ಟಿ ನೋಡ್ತೀರಿ. ಇಲ್ಲಿ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ನೀವು ಯಾವುದೇ ಕಾರಣ 100 ಜನ ಕಳಿಸ್ತೀರಿ ಅರ್ಧ ಗಂಟೆಲಿ. ಏನ್ ಕಾಯಿಲೆ ನೋಡೋದೆಲ್ಲ ಕತ್ತೆತ್ತಿ ಬರೆಯೋದು ಕಳ್ಸೋದು, ಬರೆಯೋದು ಕಳ್ಸೋದು. ಅವ್ರಿಗೂ ನೋಡಿ ಈಗ ಮುಟ್ಟಿ ನೋಡಿದ್ರೆ ಅನುಕೂಲ ಆಗುತ್ತೆ.
ಇಲ್ಲಿ ಹೇಳ್ತೀನಿ ಕೇಳಿ, ನೀವೇನಾದ್ರು ಹಿಂಗ್ ಜಬರ್ದಸ್ತ್ ಮಾಡಿದ್ರೆ, ಇದು ಮಾಡಿದ್ರೆ, ಇವ್ರು ಹೋದ್ರೆ ಈಗಿರೋ ಡಾಕ್ಟರ್ಗಳು ಮತ್ತಿನ್ನ ಎಳ್ಕೊಂಬರಕ್ಕೆ ಹೇಳತಕ್ಕ ಕೇಳ್ರಿ. ಇರೋರ್ನೇ ಸ್ವಲ್ಪ ಪುಸ್ತಕ ಹಚ್ಕೊಂಡು ಇವೆಲ್ಲ ಬಿಟ್ಟು ಒಳ್ಳೆ ಮಾತಾಡ್ಕೊಂಡು ಮಾಡಿಸ್ಕೊಳದ್ ಕಲ್ಕೊಳ್ಳಿ.
ಹ್ಞೂ, ನಾವು ಅವ್ರನ್ನ ದೇವ್ರು ಅಂತೀವಲ್ಲ ನಿಮ್ಮನ್ನ ಸರ್, ನಾವು ದೇವಸ್ಥಾನಕ್ಕೆ ಕೈ ಮುಗಿಯಲ್ಲ.
ಸುಮ್ನೆ ನೀವು ಬಂದಿಲ್ಲಿ ಹೇಳಕ್ ಕೇಳಿ, ಅವ್ರವ್ರ ಡಾಕ್ಟರ್ಗಳು ಬರಲ್ಲ, ಬರೋದಿಲ್ಲ.
ಅಲ್ಲಲ್ಲ
ಯಾರ ಇವ್ರು ಯಾರ ಈಗ ಅವೊಬ್ಬಯ್ಯ ಇದಾನೆ. ಈ ಸುಮ್ಮನೆ ಇರೋದ್ರಲ್ಲಿ ಒಳ್ಳೆ ಮಾತಿನಲ್ಲಿ ಹೇಳಿ ಬುದ್ಧಿ ಕಲ್ಸಿ ಮಾಡಕ್ ಕಲ್ಕೊಳ್ಳಿ.
ಸರ್ ಸುರೇಶ್ ಡಾಕ್ಟ್ರೆ, ನಾವು ದೇವಸ್ಥಾನಕ್ಕೆ ಹೋಗಿ ಕೈ ಮುಗಿಯಲ್ಲ, ನಾವು ಡಾಕ್ಟರ್ನೇ ದೇವ್ರ ಮುಂದೆ ಹಾಕೊಂಡಿರೋದು.
ರೇ ಬಿಡ್ರಿ ಅತ್ತಾಗೆ. ಎಲ್ಲ ಅದಕ್ಕೆ ಹೇಳೋದು ಇದು ಸರ್ಕಾರದ್ದು, ಇದೇ ಇದ್ರದ. ನೀನೇನಾರ ಅಂದ್ರೆ ನಾಳೆ ಬೆಳಿಗ್ಗೆಯಿಂದ ಹೋತಾರಂತ ರಜೆ ಹಾಕಿ. ನಾವ್ ಎಷ್ಟು ಕಷ್ಟಪಡ್ತಾ ಇದ್ವಿ ಡಾಕ್ಟರ್ ಹಿಡ್ಕೊ ಬರಕ್ಕೆ ಅಂತ ನಮಗೆ ಗೊತ್ತಿದೆ. ನಾವು ಈ ಡೆಂಗ್ಯೂ ಜ್ವರದಿಂದ ವಿಮುಕ್ತರಾಗ್ಲಿಕ್ಕೆ ಈಗ ನಾನು ಅರಸೀಕೆರೆ ತಾಲೂಕಿನ ಎಲ್ಲ ಆಸ್ಪತ್ರೆಗಳನ್ನ ನೋಡಿ ಪೇಷಂಟ್ಸ್ಗಳನ್ನ ಮಾತಾಡಿಸ್ಕೊ ಬಂದಿದ್ದೀನಿ. ಅದರಲ್ಲಿ ಬಹಳಷ್ಟು ಜನಕ್ಕೆ ಡೆಂಗ್ಯೂ ಅಟ್ಯಾಕ್ ಆಗಿದೆ. ಇವರು ಸಸ್ಪೆಕ್ಟೆಡ್ ಅಂತ ಹೇಳಿ ಟ್ರೀಟ್ಮೆಂಟ್ ಕೊಡಕ್ ಹೋಗಲ್ಲ. ನಾನು ಹೇಳ್ತೀನಿ, ಪ್ಲೇಟ್ಸ್ ರೇಟು 1.5 ಲಕ್ಷ ಇರಬೇಕಾದ್ದು 43, 50 ಈ ಥರ ಇದ್ದಾಗ ನೀವು ಅದು ಸಸ್ಪೆಕ್ಟೆಡ್ ಅಂತ ಯೋಚನೆ ಮಾಡ್ದಲೇ ನೀವು ಡೈರೆಕ್ಟಾಗಿ ಟ್ರೀಟ್ಮೆಂಟ್ ಮಾಡ್ತಕ್ಕಂಥದ್ದು ಒಳ್ಳೆಯದು. ಡೈರೆಕ್ಟ್ ಟ್ರೀಟ್ಮೆಂಟ್ ಶುರು ಮಾಡಿದರೆ ಪ್ಲೇಟ್ಸ್ ರೇಟ್ ಅಷ್ಟೊಂದು ಕಡಿಮೆ ಇಳಿದಾಗ ಬಹಳ ಜನರ ಬದುಕನ್ನು ಕಾಪಾಡ್ಬೋದು ಅಂತಕ್ಕಂಥದ್ದು ನನ್ನ ಅಭಿಮತ. ಅದ್ರ ಜೊತೆಯಲ್ಲಿ ಮೊನ್ನೆ ಹಾಸನ ಸರ್ಕಾರಿ ಆಸ್ಪತ್ರೆಯಲ್ಲಿ ಮುದುಡಿ ಹತ್ರ ಒಂದು ಹೆಣ್ಮಗುನ ಬಲಿ ತೆಗೆದುಕೊಂಡಿದೆ ಡೆಂಗ್ಯೂ. ಅದಕ್ಕೆ ಕಾರಣ ನಮ್ಮ ಸರ್ಕಾರಿ ಆಸ್ಪತ್ರೆಯಲ್ಲಿದ್ದ ವೈದ್ಯರ ಮತ್ತು ಅಲ್ಲಿದ್ದಂಥ ಬ್ಲಡ್ ಟೆಸ್ಟು ಎಲ್ಲ ಟೆಸ್ಟ್ಗಳನ್ನು ಮಾಡ್ತಕ್ಕಂಥದ್ದಕ್ಕೆ ಮಿಷಿನರೀಸ್ಗಳ ಒಂದು ವ್ಯವಸ್ಥೆ ಇಲ್ಲದೆ ಇರೋ ಕಾರಣಕ್ಕೋಸ್ಕರವಾಗಿ ಬೆಳಗಿನ ಜಾವ 4 ಗಂಟೆಗೆ ಹೋದಂಥ ಪೇಷಂಟನ್ನು ಸಾಯಂಕಾಲ 5 ಗಂಟೆ ಆದರೂ ಟ್ರೀಟ್ಮೆಂಟ್ ಮಾಡ್ದಲೇ, ಸರಿಯಾದ ರೀತಿ ಟ್ರೀಟ್ಮೆಂಟಿನ ವ್ಯವಸ್ಥೆ ಇಲ್ದಲೇ ಆ ಮಗು ಸಾಯ್ತು ಅಂತೇಳಿ ಆ ಮಗುವನ್ನು ನೋಡಲಿಕ್ಕೆ ಹೋದಾಗ ಆ ತಂದೆ ತಾಯಿಗಳ ಆಕ್ರಂದನ ಕಂಡು ಬಂತು. ಇದಾಗಬಾರ್ದು. ನಾವು ಅದು ಪ್ಲೇಟ್ಲೆಟ್ಸ್ ಕಡಿಮೆ ಆಗದೆ ಡೆಂಗ್ಯೂ ಅಂತಕ್ಕಂಥ ಭಾವನೆ ಮೊದಲಿಂದ ಇದೆ. ಅದನ್ನು ಉಪಯೋಗಿಸ್ಕೊಂಡು ಇಮಿಡಿಯೇಟ್ ಆಗಿ ಟ್ರೀಟ್ಮೆಂಟ್ ಅನ್ನು ಕೊಡಬೇಕಾಗಿರ್ತಕ್ಕಂಥದ್ದು ಮತ್ತು ವ್ಯವಸ್ಥಿತವಾಗಿ ಆ ಪೇಷಂಟನ್ನು ನೋಡ್ತಕ್ಕಂಥದ್ದು ಮಾಡಬೇಕು. ಇಲ್ಲಿ ಅರಸೀಕೆರೆ ಆಸ್ಪತ್ರೆಯಲ್ಲಿ ನೋಡ್ಕೊತಾ ಇದ್ದಾರೆ. ಇದೇ ರೀತಿ ಯಾವುದೇ ಆಕಸ್ಮಿಕ ಘಟನೆಗೆ ಅವಕಾಶ ಕೊಡೋದ ರೀತಿಯಲ್ಲಿ ಮಾಡ್ಕೊಂಡು ಹೋಗ್ಬೇಕು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಎಚ್ಚರಿಕೆ ಕೊಡ್ತಾ, ಇಲ್ಲಿಗೆ ಬಂದಾಗ ಡೆಂಗ್ಯೂ ಜ್ವರ ಹರಡ್ತಕ್ಕಂಥದ್ದು ಇಡೀ ಸೊಳ್ಳೆ ಕಚ್ಚುವಿಕೆಯಿಂದ ಹರಡುತ್ತೆ ಅಂತಕ್ಕಂಥದ್ದು ಡಾಕ್ಟರ್ಗಳ ಒಂದು ವಿಚಾರ. ಅದಕ್ಕೆ ನೀವು ನೀರು ಸಂಗ್ರಹಣೆ, ತೆರೆದಿಟ್ಟ ನೀರಿನಲ್ಲಿ ಅದು ಬೆಳೀತವೆ. ಆ ನೀರಿನ ಮೇಲೆ ಮುಚ್ಚಳಿಕೆಯನ್ನು ಇಡ್ತಕ್ಕಂಥದ್ದು ಒಂದು. ಎರಡನೇದು, ಸೊಳ್ಳೆಗಳು ಕೂರದಂತೆ ಹೆಚ್ಚಿನ ರೀತಿಯಲ್ಲಿ ನೋಡ್ಕೊಳ್ತಕ್ಕಂಥದ್ದು. ಸೊಳ್ಳೆ ಹಗಲಿನಲ್ಲಿ ವಾಸಿಸುವ ಸ್ಥಳದಲ್ಲಿ ಸುತ್ತಮುತ್ತ ಬಿಸಾಡುವ ಘನತ್ಯಾಜ್ಯಗಳನ್ನು ಅಲ್ಲಿ ಇಲ್ದಂಗೆ ನೋಡ್ಕೊಳ್ತಕ್ಕಂಥದ್ದು. ಸೊಳ್ಳೆಗಳು ಮನೆಗಳ ಸುತ್ತಮುತ್ತ ಬಿದ್ದಿರುವ ಘನತ್ಯಾಜ್ಯಗಳನ್ನು ಕಾಪಾಡ್ಕೊಳ್ತಕ್ಕಂಥದ್ದು. ಈ ಎಲ್ಲವನ್ನ ಮಾಡೋದ್ರಿಂದ ಆ ಸೊಳ್ಳೆಗಳನ್ನು ಕಂಟ್ರೋಲ್ ಮಾಡಿದಾಗ ಈ ಡೆಂಗ್ಯೂ ಜ್ವರವನ್ನು ನಾವು ಹತೋಟಿಗೆ ತರಬಹುದು. ಅದಕ್ಕೋಸ್ಕರ ಸಾರ್ವಜನಿಕರು ಒಂದು ಒಳ್ಳೆಯ ಮಾರ್ಗವನ್ನು ಹುಡುಕಿ, ಒಳ್ಳೆ ಜಾಗೃತರಾಗಿ ಒಳ್ಳೆ ಮಾರ್ಗದಲ್ಲಿ ಈ ಎಲ್ಲ ಕಾರ್ಯಕ್ರಮಗಳನ್ನು ಮಾಡಬೇಕು. ಸರ್ಕಾರ ಕೂಡ ಈ ಎಚ್ಚರಿಕೆಯ ವಿಚಾರಗಳೇನಿದೆ ಇದನ್ನ ಎಲ್ಲ ಟಿವಿಗಳಲ್ಲಿ, ಮಾಧ್ಯಮಗಳಲ್ಲಿ ಮತ್ತು ಸರ್ಕಾರದ ಸುತ್ತೋಲೆನಲ್ಲಿ ಎಲ್ಲ ಕಡೆ ಇದನ್ನು ಜ್ಞಾಪಕವಾಗಿ ಅವರಿಗೆ ಸಾರ್ವಜನಿಕವಾಗಿ ತಿಳಿಸೋದ್ರ ಮುಖಾಂತರ ಈ ಡೆಂಗ್ಯೂ ಜ್ವರವನ್ನು ಸಮರೋಪಾದಿಯಲ್ಲಿ ಸರ್ಕಾರ ತಗೋಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಸರ್ಕಾರಕ್ಕೂ ಕೂಡ ಮನವಿಯನ್ನು ಮಾಡ್ತಾ, ನಮ್ಮ ವೈದ್ಯರು ಇನ್ನೂ ಹೆಚ್ಚಿನ ಗಮನ ಹರಿಸಿ ಮಾಡಬೇಕು. ಆಸ್ಪತ್ರೆಯಲ್ಲಿ ಯಾವುದೇ ಅಹಿತಕರ ಘಟನೆಗೆ ಅವಕಾಶ ಕೊಡೋದ ರೀತಿಯಲ್ಲಿ ತಾವೆಲ್ಲ ಒಗ್ಗಟ್ಟಿನಿಂದ ಕೆಲಸ ಮಾಡಬೇಕು ಅಂತ ಹೇಳಿ ನಾನು ವಿನಂತಿ ಮಾಡ್ತೇನೆ.